ಕ್ರೈಸ್ತ ಸಮುದಾಯದ ನೇತಾರ ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಬೋರ್ತಲೋಮ್ ಕಾಂಗ್ರೆಸ್ ಪಕ್ಷದ ಬಂಡಾಯ ಅಭ್ಯರ್ಥಿ. ಬೆಂಗಳೂರು ಸೇಂಟ್ ಪ್ಯಾಟ್ರಿಕ್ಸ್ ಚರ್ಚ್ ಸಭಾಂಗಣದಲ್ಲಿ Forum of Indian Christian Association ವತಿಯಿಂದ ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಬೋರ್ತಲೋಮ್ ಅವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು ಮತ್ತು ಕ್ರಿಶ್ಚಿಯನ್ ಸಮುದಾಯದ ಮುಖಂಡರು ಸೆಬಾಸ್ಟಿಯನ್ ಸೈಮನ್, ಸಗಾಯರಾಜ್, ಗೀತಾದಾಸ್, ದೇವಸಗಾಯನ್ ರವರು ಭಾಗವಹಿಸಿದ್ದರು. ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಬೋರ್ತಲೋಮ್ ಅವರು ಮಾತನಾಡಿ, ಕ್ರಿಶ್ಚಿಯನ್ ಸಮುದಾಯವು ತಾಳ್ಮೆ, ಶಾಂತಿ ಮತ್ತು ನೆಮ್ಮದಿಯಿಂದ ಎಲ್ಲ ಜಾತಿ ಧರ್ಮದವರ ಜೊತೆಯಲ್ಲಿ ಸೌಹಾರ್ದತೆಯಿಂದ ಬದುಕುತ್ತಾರೆ. ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಕ್ರೈಸ್ತ ಸಮುದಾಯದವರು ಎಲ್ಲ ಕ್ಷೇತ್ರದಲ್ಲಿ ಮತದಾರರು ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ನಮ್ಮ ಸಮುದಾಯದವರು ಶೇಕಡ ನೂರರಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ. ಇದೀಗ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಕ್ರೈಸ್ತ ಸಮುದಾಯದ ಅಭ್ಯರ್ಥಿ ಇಲ್ಲದಿರುವುದು ಇಡೀ ನಮ್ಮ ಸಮುದಾಯಕ್ಕೆ ಬೇಸರ ತರುವ ಸಂಗತಿಯಾಗಿದೆ. ಬೆಂಗಳೂರು ನಗರ ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಹೆಚ್ಚಿನ ಜನಸಂಖ್ಯೆ ವಾಸವಿದ್ದಾರೆ. ನಾನು ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಪರಿಗಣಿಸಬೇಕು ಎಂದು ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದೆ. ಆದರೆ ಕಾಂಗ್ರೆಸ್ ಪಕ್ಷದವರು ಕ್ರಿಶ್ಚಿಯನ್ ಸಮುದಾಯದವರನ್ನು ಕಡೆಗಣಿಸಿದ್ದಾರೆ. ಆದ್ದರಿಂದ ನಾನು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಹೋರಾಟಕ್ಕೆ ಎಲ್ಲ ಜಾತಿ ಧರ್ಮದವರು ಬೆಂಬಲ ಸಹಕಾರ ನೀಡುತ್ತಿದ್ದಾರೆ. ಚುನಾವಣೆಯಲ್ಲಿ ಕ್ರೈಸ್ತ ಸಮುದಾಯ ಅಭಿವೃದ್ಧಿ ಮತ್ತು ಎಲ್ಲರನ್ನ ಒಗ್ಗೂಡಿಸಿ ಸಹೋದರತ್ವದಲ್ಲಿ ಅಭಿವೃದ್ಧಿ ಪಥದತ್ತ ಸಾಗುವುದು ನನ್ನ ಗುರಿ ಎಂದು ಹೇಳಿದರು. ಕರ್ನಾಟಕ ಕ್ರೈಸ್ತ ಸಂಘ ಸಂಸ್ಥೆಗಳ ಒಕ್ಕೂಟ, ಕರ್ನಾಟಕ ಕ್ರೈಸ್ತರ ಬಲಿಗರ ಸಂಘ, ಕರ್ನಾಟಕ ಕ್ರೈಸ್ತರ ತಿಗಳರ ಸಂಘ ಮತ್ತು ಅಖಿಲ ಕರ್ನಾಟಕ ಕ್ರೈಸ್ತರ ಕನ್ನಡ ಸಂಘ, ದಲಿತ ಸಂಘರ್ಷ ಸಮಿತಿ ಪ್ರಧಾನ ಕಾರ್ಯದರ್ಶಿ ಅರುಣ್ ಸ್ನೇಹ ಅಭಿವೃದ್ಧಿ ಸಂಘ, ಜಾಗೃತಿ ಹಾಗೂ ವಿವಿಧ ಕ್ಷೇತ್ರ ಸಂಘಟನೆಗಳು ಬೆಂಬಲ ನೀಡಿದರು.
ಮೀಟ್ ಮಾಡಿರೋದು ಏನಂದರೆ, ನಾವು ಈ, ಆ, ಕಾಂಗ್ರೆಸ್ ಪಾರ್ಟಿಯವರು, ನಾವು ಮೊದಲು ಫಸ್ಟು ಕಾಂಗ್ರೆಸ್ ಪಾರ್ಟಿಯವರು. ನಾವು ಕಾಂಗ್ರೆಸ್ಸಲ್ಲಿ ಎಲ್ಲ ಥರದಲ್ಲೂ ಕೆಲಸ ಮಾಡಿಕೊಂಡು ನಾವು ಇವತ್ತು ಸೆಂಟ್ರಲ್ ಟಿಕೆಟ್ ನಾವು ಕೇಳಿದ್ರಿ. ನಮಗೆ ಸೆಂಟ್ರಲ್ ಟಿಕೆಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ನಮ್ಗೆ ತುಂಬ ಅನ್ಯಾಯ ಆಯಿತು, ತುಂಬ ನೋವಾಯಿತು. ಸೊ ಹಾಗಾಗಿ ನಾವೇನು ಮಾಡಿದ್ರಿ, ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿ ಎಲ್ಲರೂ ಸೇರಿ ಒಂದಾಗಿ ಮಾತಾಡಿ ಈ ಸತಿ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ನಾವು ಗೆಲ್ಲೇಬೇಕಂತ ತಯಾರಿ ಮಾಡಿಕೊಂಡು ನಾವು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀರಿ. ಇವಾಗ ಟೋಟಲ್ಲು ಇಪ್ಪತ್ತ್ಮೂರು ಲಕ್ಷನ ಇಪ್ಪತ್ತೆರಡು ಲಕ್ಷನ ಇವತ್ತು ಈ ಕಾನ್ಸ್ಟಿಟ್ಯೂಷನಲ್ಲಿದೆ. ಅದರಲ್ಲಿ ನಮ್ಮದು ಹೈಯೆಸ್ಟು ಹತ್ತು ಲಕ್ಷ ಓಟಿದೆ. ಹತ್ತು ಲಕ್ಷ ಅಂದರೆ ಎಲ್ಲ ಕಮ್ಯುನಿಟಿಯಲ್ಲಿ ಕ್ರಿಶ್ಚಿಯಾನಿಟಿ ಇದ್ದಾರೆ. ಎಲ್ಲ ಕಮ್ಯುನಿಟಿ ಕ್ರಿಶ್ಚಿಯಾನಿಟಿ ಅನ್ನೋ ಒಂದು ಕ್ಯಾಸ್ಟ್ ಅಲ್ಲ ಅದು. ಇವಾಗ ನಾನು ಬಂದು ತಿಗಳ, ಇನ್ನೊಬ್ಬರು ಬಂದು ಬೇರೆ ರೆಡ್ಡಿ ಅಂತ, ಎಲ್ಲ ಜಾತಿಯಲ್ಲೂ ಅದು ಬಂದು ಕ್ರಿಶ್ಚಿಯನ್ ಅಂತ ಬರುತ್ತೆ ಹೊರತು ಕ್ರಿಶ್ಚಿಯನ್ ಅಂತ ಪಾರ್ಟಿ ಅಂತ ಬರೋದಿಲ್ಲ. ಅದು ಎಲ್ಲ ಕಮಿಟಿ ಸೇರಿ ಒಂದು ಕ್ರಿಶ್ಚಿಯನ್ ಅಂತ ಹೆಸರು ಹೇಳ್ಕೊಂಡು ನಾವು ಬರ್ತಾ ಇದ್ದೀರಿ. ಇವಾಗ ನಮ್ಮ ಕ್ರಿಶ್ಚಿಯನ್ಗೆ ಏನಾದರೂ ಹೆಲ್ಪ್ ಆಗಬೇಕಂದ್ರೆ ನಮ್ಗೊಂದು ಟಿಕೆಟ್ ಕೊಟ್ಟರೆ ನಮ್ಮ ಕಮಿಟಿಯವರಿಗೆ ನಾವೇನಾದರೂ ಒಳ್ಳೇದು ಮಾಡ್ಬೋದು ಅಂದ್ಬಿಟ್ಟು ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಂಡಿಪೆಂಡೆಂಟಾಗಿ ಇವತ್ತು ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಅಂದ್ಬಿಟ್ಟು ನಾವು ಇಂಡಿಪೆಂಡೆಂಟ್ ನಿಂತ್ಕೊಳ್ಳೋದು ಬಂದಿದ್ದೀರಿ. ಸರ್ಕಾರಿ ಕೇಳಿದ್ರೆ ನಮ್ಮ ನಮ್ಮ ವಿನಂತಿಗಳನ್ನ ಅವ್ರ ಹತ್ರ ಆ ಎಷ್ಟೋ ಸರಿ ಇಟ್ಟಿದ್ದೀರಿ, ಅವ್ರು ನಮಗೆ ಬೆಲೆ ಕೊಟ್ಟಿಲ್ಲ. ಸೊ ಹಾಗಂತ ನಾವೇನು ಅವ್ರ ಮೇಲೆ ನಾವೇನು ಅಲಿಗೇಷನ್ ಏನು ಮಾಡ್ತಾ ಇಲ್ಲ. ನಮ್ಗೆ ನ್ಯಾಯ ಬೇಕು, ಆ ನ್ಯಾಯನ ಹುಡ್ಕ್ ಹುಡುಕ್ತಾ ಇದ್ದೀರಿ, ಅದು ಕೇಳ್ತಾ ಇದ್ದೀರಿ. ಅಷ್ಟು ಬಿಟ್ಟು ನಾವು ಯಾರ ಮೇಲೇನೂ ಅಲಿಗೇಷನ್ ಮಾಡ್ತಾ ಇಲ್ಲ. ಇಂಡಿಪೆಂಡೆಂಟ್ ನಿಲ್ಲೋದಂತೂ ಗ್ಯಾರಂಟಿನೇ, ಅದಂತೂ ನಾವು ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀವಿ. ಇಲ್ಲ, ಕಾಂಗ್ರೆಸ್ ಪಾರ್ಟಿಲಿ ಮಿಟ್ಟಿಲ್ಲ ಅಂದ್ರೂ ನಮ್ಮ ಕಾಂಗ್ರೆಸ್ ಲೀಡರ್ಗಳು ಸುಮಾರು ಜನ ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರ. ನಾವು ನಮ್ಮ ಕಮ್ಯುನಿಟಿ ಏನು ಡಿಸೈಡ್ ಮಾಡ್ತಾ ಆಮೇಲೆ ಯೋಚನೆ ಮಾಡೋಣ. ನಾವು ನಾಮಿನೇಷನ್ ಮಾಡಿದ್ಮೇಲೆ ಬ್ಯಾಕ್ಔಟ್ ಆಗೋದಿಲ್ಲ. ನಾಮಿನೇಷನ್ ಮಾಡ್ಗಂಟೆ ಟೈಮ್ ಇರೋದು. ನಾಮಿನೇಷನ್ ಮಾಡಿದ್ರೆ ರಿಟರ್ನ್ ತಗೊಳಕ್ ಆಗೋದಿಲ್ಲ ಇನ್ನು ಮುಂದೆ. ಅದಂತೂ ನಾವು ಅವ್ರಿಗೆಲ್ಲ ಹೇಳಿದಿರಿ. ನೋಡೋಣ, ಸಪೋಸ್ ಏನಾದ್ರು ಆಯ್ತು ಅಂದಾಗ ನಮ್ಮ ಕಮ್ಯುನಿಟಿ ಡಿಸೈಡ್ ಮಾಡಿ ಏನಾದರೂ ಹೇಳಿದ್ರೆ ಮಾಡೋದಾ ಬೇಡ ಅಂತ ಹೇಳಿದ್ರೆ ಆವಾಗ ಡಿಸೈಡ್ ಮಾಡೋಣ. ಒಂದ್ಸರಿ ನಾಮಿನೇಷನ್ ಆಯ್ತು ಅಂದ್ರೆ ರಿಟರ್ನ್ ಆಗಲ್ಲ, ಅದು ಕಂಟಿನ್ಯೂ ಮಾಡ್ತೀರಿ.
ಹೆಸರು ಗೀತಾ ದಾಸ್ ಅಂತ. ನಾವೀಗ ಬಂದ್ಬಿಟ್ಟು ಪರ್ ಪಕ್ಷೇತರವಾಗಿ ನಮ್ಮ ಬರ್ತಲಂ ಸಾಹೇಬರಿಗೆ ನಿಲ್ಲಿಸ್ಕೊಂಡು ಗೆಲ್ಲಿಸ್ಬೇಕು ಅಂತ ಆತ್ಮವಿಶ್ವಾಸದಿಂದ ನಾವು ಭರವಸೆ ಇಟ್ಟು ಮುಂದೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ನಾವು ಇಷ್ಟು ದಿವಸ ಕಾಂಗ್ರೆಸ್ಗಾಗಿಯೇ ಹೋರಾಡ್ತಾ ಮುಂದೆ ಬಂದಿದ್ದೀವಿ. ಎಂಟು ಒಂದು ವರ್ಷ ಒಂದು ವರ್ಷ ಕಾಲ ಮನೆ ಮನೆಗೆ ಹೋಗಿ ನಾವು ಎಲ್ಲ ತೋರಿಸಿ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಸೀಟ್ ಸಿಕ್ಕೇ ಸಿಗ್ತದೆ ಅಂತ ಭರವಸೆ ಕೊಟ್ಟಿದ್ದಕ್ಕೆ ನಾವು ತುಂಬ ಕೆಲಸ ಮಾಡಿ ಮುಂದೆ ಬಂದು ಆ ಭರವಸೆ ನಮ್ಮಲ್ಲಿ ಇನ್ನೂ ಉಳಿದಿದೆ. ಯಾಕಂತ ಹೇಳಿದ್ರೆ ನಾವು ಹೋಗಿ ಕೆಲಸ ಮಾಡಿರೋದು ಅವ್ರ ವಿಶ್ವಾಸ ಗಳಿಸಿದ್ದೀವಿ. ಅದಕ್ಕೆ ನೀವು ಸೀಟ್ ಕೊಡದೇ ಇರೋ ಕಾರಣಕ್ಕಾಗಿ ನಾವು ಪಕ್ಷಾಂತರವಾಗಿ ನಿಂತು ನಮ್ಮ ಸಮುದಾಯದ ಬಗ್ಗೆ ನೀವು ಯಾಕೆ ಇಷ್ಟು ಕೀಳ್ಮಟ್ಟದಿಂದ ಒಂದು ಟಿಕೆಟ್ ಕೊಡೋಕ್ಕೆ ನಾವು ಎಷ್ಟು ಕೇಳಿದ್ರೂ ಸೆಂಟ್ರಲಲ್ಲಿ ಕೊಡಲಿಲ್ಲ. ಮತ್ತು ನಾವೇನು ಮಾಡೋದು? ಕೊಡದೆ ಹೋದರೆ ನಮ್ಮದು ದಾರಿ ಏನಿದೆ ನಾವು ನೋಡ್ಕೊಳ್ಬೇಕಲ್ವಾ? ನಾವು ನಾವು ಇದ್ದೀವಿ ಸರ್ಕಾರದಲ್ಲಿ, ನಾವು ಒಂದು ಸಮುದಾಯದವ್ರು ಇದ್ದೀವಿ ಅಂತ ಬಿಟ್ಟು ಬಿಸಿ ಮುಟ್ಟಿಸ್ಕೋದಕ್ಕಾದ್ರೂ ನಾವು ಪಕ್ಷಾಂತರವಾಗಿ ನಿಂತು ನಾವು ಯಾರು ಅಂತ ತೋರ್ಸೋದಕ್ಕೆ ನಾವು ಇದು ಮಾಡ್ತಾಯಿದ್ವಿ.
ದಯವಿಟ್ಟು ಇವಾಗ ಏನಂತಂದ್ರೆ ನಮ್ಮ ಕ್ರೈಸ್ತರ ಮೇಲೆ ಅನ್ಯಾಯ ಆಗಿರುವಂಥದ್ದು ನೀವು ಮಾಧ್ಯಮ ಮಿತ್ರರು ನೋಡಿದ್ದೀರಾ. ಇವಾಗ ಸೆಂಟ್ರಲ್ನಲ್ಲಿ ನಾವು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಬ್ಯಾಂಗ್ಳೂರ್ ಸೆಂಟ್ರಲ್ನಲ್ಲಿ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಬರ್ತಲೋಮಣ್ಣವರು ನಿಂದಿರ್ತೀನಿ ಎಂದು ತುಂಬಾ ರಿಕ್ವೆಸ್ಟ್ ಮಾಡಿದ್ದಾರೆ, ಹೈಕಮಾಂಡ್ ವರೆಗೂ ಹೋಗಿದ್ದಾರೆ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದಾರೆ. ಆದ್ರೆ ಅವ್ರು ಮಾಡಿರುವಂತ ಕೆಲಸ ಒಂದಿಲ್ಲ ಸರ್, ಎಲ್ಲಾ ಕಮ್ಯುನಿಟಿಗೆ ಮಾಡಿದ್ದಾರೆ, ಕ್ರಿಸ್ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಇಡೀ ಆ ಕ್ಷೇತ್ರದಲ್ಲಿ ಅವ್ರ ಕ್ಷೇತ್ರದಲ್ಲಿ ಬೆಲ್ಕಲಹಳ್ಳಿ, ಬನಶಂಕರಿ, ಬನ್ನೇರುಘಟ್ಟ ಈ ಕಡೆ ಎಲ್ಲ ಏನಂತಂದ್ರೆ ಅವ್ರ ಹೆಸರು ಗುರುತು ಹಿಡಿತಾರೆ. ಅನೇಕ ಗರೀಬ್ ಜನಗೆ ಹೆಲ್ಪ್ ಮಾಡಿದ್ದಾರೆ, ದಲಿತರಿಗೆ ಹೆಲ್ಪ್ ಮಾಡಿದ್ದಾರೆ, ಮುಸ್ಲಿಮ್ಗೆ ಹೆಲ್ಪ್ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲಾ ರೀತಿಯಿಂದ ಸಾಮರ್ಥ್ಯವನ್ನು ಹೊಂದಂತ ಒಂದು ವ್ಯಕ್ತಿ ಒಂದು ಟಿಕೆಟ್ ಕೇಳ್ತಾ ಇದ್ದಾನಂದ್ರೆ ನಮ್ಗೆ ಈ ಸಲ ಏನಂತಂದ್ರೆ ಡಿ ಕೆ ಶಿವಕುಮಾರ್ ಸರ್ ಮತ್ತೆ ಸಿ ಎಂ ಸರ್ ಒಂದು ಯೋಚನೆ ಮಾಡ್ಬೇಕಾಗಿತ್ತು. ಒಂದು ಕಾಂಗ್ರೆಸ್ ಅಭ್ಯರ್ಥಿ ಒಬ್ರು ಮುಂದೆ ಬರ್ತಾ ಇದ್ದಾರೆ, ಒಬ್ರು ಕೇಳ್ತಾ ಇದ್ದಾರೆ ಅಂತಂದ್ರೆ ಸಪೋರ್ಟ್ ಮಾಡಬೇಕಾಗಿತ್ತು. ಅನೇಕ ಜನಕ್ಕೆ ಡಿ ಕೆ ಶಿವಕುಮಾರ್ ಸರ್ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದ ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ತುಂಬಾ ಹೆಲ್ಪ್ ಮಾಡಿ ಏನಂತಂದ್ರೆ ಒಂದು ಎಮ್ ಎಲ್ ಎ ಮಾಡಿಸಿದ್ದಾರೆ. ಅವ್ರ ಕೈ ಇಟ್ಟರೆ ಯಾಕಾಗಲ್ಲ ಸರ್? ಸಿ ಎಂ ಸಾಹೇಬರು ಟಿಕೆಟ್ ಕೊಟ್ಟರೆ ಯಾಕಾಗಲ್ಲ ಸರ್? ಯಾಕೆ ನಮ್ಮ ಕ್ರೈಸ್ತರ ಮೇಲೆ ವಿಶ್ವಾಸ ಇಲ್ಲ? ಯಾವ ರೀತಿಯಿಂದ ವಿಶ್ವಾಸ ಇಲ್ಲ ಹೇಳ್ಬೇಕು ಸರ್.